ಗೋಪಾಲ್ ಕೃಷ್ಣ ಅವರು, ಇಲ್ಲಿ ಫೈಟ್ ನಡೀತಾ ಇರೋದು ಒಂದು ಚುನಾವಣೆ, ಮೇಲ್ನೋಟಕ್ಕೆ ನಡೀತಾ ಇರೋದು ಚುನಾವಣೆ, ಮತದಾನ, ಮತದಾರರನ್ನ ಸೆಳೀಬೇಕು. ಅದರಲ್ಲೂ 14 ಕ್ಷೇತ್ರಗಳಲ್ಲಿ 8-9 ಕ್ಷೇತ್ರ ಒಕ್ಕಲಿಗ ಪ್ರಾಬಲ್ಯ ಹೊಂದಿರೋ ಕ್ಷೇತ್ರ, ಇದು ಇಂಪಾರ್ಟೆಂಟು. ಹಾಗಾಗಿ ಒಕ್ಕಲಿಗರನ್ನು ಸೆಳೀಬೇಕು. ನಾಯಕರು ಎರಡು ಕಡೆ ಇದ್ದಾರೆ ಒಕ್ಕಲಿಗರು. DK Shivakumar ಕಳೆದ ಬಾರಿ ಹೇಳಿದ್ದು ಅದನ್ನೇ, ಒಕ್ಕಲಿಗರು ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋ ಮಾತನ್ನು ಕರೆ ಕೊಟ್ಟಿದ್ರು. ಆಯಿತು, ಒಂದಾದರು. ಈಗ ಇಲ್ಲಿ ನಡೀತಾ ಇರೋದು ಒಂದು, ನಾನು ಆಗಲೇ ಹೇಳ್ದಂಗೆ ಚುನಾವಣೆ ಆದರೆ ಇನ್ನೊಂದು ನಾಯಕತ್ವ, ಒಕ್ಕಲಿಗ ನಾಯಕತ್ವ. ಕರೆಕ್ಟ್?
ಖಂಡಿತ. ಹಿಂಗೆ ನೋಡಿದ್ರಿ ವಿಧಾನಸಭೆ ಚುನಾವಣೆಯಲ್ಲಿ ಒಕ್ಕಲಿಗರು ಯಾರನ್ನು ನಾಯಕತ್ವವನ್ನು ಬೆಂಬಲಿಸಿದರು, ಯಾರು ಪರವಾಗಿದ್ದರು, ಯಾರ ವಿಶ್ವಾಸದ ಯಾವ ನಾಯಕರು ವಿಶ್ವಾಸವನ್ನು ಗಳಿಸ್ಕೊಂಡಿದ್ರು ಅಂತ. ಹಾಸನ ಜಿಲ್ಲೆಗೆ ಹೋದರೆ ಎಷ್ಟು JDSನವರಿಗೆ ಜನ ಬೆಂಬಲಿಸಿದರು, ಮಂಡ್ಯಕ್ಕೆ ಹೋದರೆ ಎಷ್ಟು ಜನ ಬೆಂಬಲಿಸಿದರು, ಕೋಲಾರಕ್ಕೆ ಹೋದರೆ ಎಷ್ಟು ಜನ ಬೆಂಬಲಿಸಿದರು, ಮೊನ್ನೆ ಚುನಾವಣೆ ನಡೆದಂಥ ಪುಟ್ಟಣ್ಣ ಅವರು MLCದು ಮೊನ್ನೆ ನಡೆದಂಥದ್ದು ಕೋಯಿಲೇಷನ್ ಅವರಿಬ್ಬರು ಸೇರ್ಕೊಂಡು ಮಾಡಿದಂಥ ಅದರಲ್ಲಿ ಎಷ್ಟು ಜನ ಬೆಂಬಲಿಸಿದ್ರು ಒಕ್ಕಲಿಗರು. ಇದನ್ನು ನೋಡಬೇಕಾಗ್ತದೆ. ಅಂಕಿಅಂಶಗಳನ್ನು ಇಟ್ಕೊಂಡು ನಮ್ಮ ಕಣ್ಣೆದುರುಗಡೆಗೆ ಇದ್ದಾವೆ, ನಾವೇನು ಬೇರೆ ಕಾಗಕ್ಕ ಗೋಬಕ್ಕನ ಕತೆ ಹೇಳೋದು ಅಗತ್ಯನೇ ಇಲ್ಲ. ಅಂಕಿಅಂಶಗಳು ಹೇಳ್ತೀವಿ. ಈ 2 ವರ್ಷಗಳಿಂದ ಸತತವಾಗಿ ಒಂದೆರಡು ವರ್ಷಗಳಿಂದ ಕೇವಲ ಈ ವಿಧಾನಸಭೆ ಚುನಾವಣೆ ಅಲ್ಲ, ಅದರ ಹಿಂದಿನ ವರ್ಷ ಚುನಾವಣೆಗಳು ಕೂಡ ನಡೆದ, ಮಂಡ್ಯದಲ್ಲಿ ನಡೆದಂಥ ಎಲ್ಲ ಚುನಾವಣೆಗಳು, ಹಾಸನದಲ್ಲಿ ನಡೆದಂಥ ಎಲ್ಲ ಚುನಾವಣೆಗಳು, ಒಕ್ಕಲಿಗರು ಈಗ ನಮ್ಮ ಪಕ್ಷವನ್ನು ಮತ್ತು ನಮ್ಮ ನಾಯಕರನ್ನು ಒಪ್ಕೊಂಡಿರುವಂಥದ್ದು ನಿಮಗೆ ಕಣ್ಣಿಗೆ ಕಾಣ್ತದೆ. ಅದರಲ್ಲಿ ನಾವೇನು ಹೇಳುವುದು ಮುಂಚುಮರೆ ಅಂತ ಮಾಡುವಂಥದ್ದೇನೂ ಇಲ್ಲ. ಯಾಕೆ ಹೀಗೆ ಒಕ್ಕಲಿಗರು ನಮ್ಮ JDS ನಾಯಕರನ್ನು ಬಿಟ್ಟು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, JDS ನಾಯಕರದ್ದು ಈಗ 20 ವರ್ಷದಿಂದ ನೋಡಿದ್ದಾರೆ, 20 ವರ್ಷದಿಂದ ಅವರನ್ನು ನೋಡಿದ್ದಾರೆ. JDS ಅಲ್ಲಿ ಒಕ್ಕಲಿಗರನ್ನು ಬೆಳಿಲಿಕ್ಕೆ ಬಿಡದಂಥ ವಾತಾವರಣವನ್ನು ಕುಮಾರಸ್ವಾಮಿಗಿಂತ ಒಂದು ಇಂಚು ಮುಂದೆ ಹೋಗಬಾರ್ದು, ಅಥವಾ ದೊಡ್ಡಗೌಡರ ಸ್ವಲ್ಪ ಮುಂದೆ ಹೋಗಬಾರ್ದು ಅನ್ನೋ ದೃಷ್ಟಿಯನ್ನೇ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರೋದು. ಈಗ ನಿಮಗೆ ಹೇಳಲಿಕ್ಕೆ ಹೊರಟ್ರೆ ಅದ್ರ ದೊಡ್ಡ ದೊಡ್ಡ ಲೀಸ್ಟ್ ಸಿಗ್ತದೆ. ಅಲ್ಲಿ ಒಕ್ಕಲಿಗರ ನಾಯಕತ್ವವನ್ನು ಯಾರಾದರೂ ಅವ್ರ ಪಕ್ಷದಲ್ಲಿ ಸ್ವಲ್ಪ ಒಂದು 4 ಜಾಸ್ತಿ ಮಾತಾಡಿದ್ರೆ ಶಿವಲಿಂಗೇಗೌಡರನ್ನ ಹೊರಗೆ ಕಳಿಸ್ತಾರೆ, ಮತ್ತೊಬ್ಬರನ್ನ ಹೊರಗೆ ಕಳಿಸ್ತಾರೆ, ಚಲುವರಾಯಸ್ವಾಮಿಯನ್ನು ಹೊರಗೆ ಕಳಿಸ್ತಾರೆ, ಬಾಲಕೃಷ್ಣ ಅವ್ರನ್ನ ಹೊರಗೆ ಕಳಿಸ್ತಾರೆ.
ಈಗ
ಇದನ್ನ ನಾಯಕತ್ವ ಅಂತ ಹೇಳೋದಿಲ್ಲ, ಅವರ ಪಕ್ಷವನ್ನ ಬಿಟ್ಟು ಬಿಟ್ಟು ಹೋಗುವಂಥದ್ದನ್ನ ನಾವೀಗ ಕಣ್ಮುಂದೆ ನೋಡ್ತಾ ಇದ್ದೀವಿ.
ಅಲ್ಲ, ಈಗ ಅಲ್ಲ, ನೀವು ಹೇಳಿದ್ರಿ 2 ವರ್ಷದಿಂದ ಈಚೆಗೆ ಒಕ್ಕಲಿಗರು ಯಾವ ಕಡೆ ಇದ್ದಾರೆ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅದು ಅಂಕಿಅಂಶಗಳು ಹೇಳ್ತವೆ, ಅಂಕಿಅಂಶಗಳು ಹೇಳ್ತಾ ಇದ್ದಾವೆ.
Yes yes, correct, okay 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 okay, ಆಯ್ತು, ಒಪ್ಕೊಳ್ಳೋಣ.
ಎಲ್ಲ ಪ್ರತಿ ಚುನಾವಣೆ, ನೀವು ಯಾವ್ದಾದ್ರು ಚುನಾವಣೆ ತೆಗೆದುಕೊಳ್ಳಿ, ಏನೇ ಚುನಾವಣೆ
ಆದರೆ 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 ಅದೇ ಪರಿಸ್ಥಿತಿ ಈಗ ಉಳ್ಕೊಂಡಿದೆಯಾ?
ಖಂಡಿತ ಉಳ್ಕೊಂಡಿದೆ. ಅದೇ ಈ ಪರಿಸ್ಥಿತಿ ಈಗ ನೋಡಿ, ಈಗ ಹೇಗೆ ಲಿಟ್ಮಸ್ ಟೆಸ್ಟ್ ಹೇಗೆ ಮಾಡೋಕ್ಕಾಗತ್ತೆ ನೋಡಿ.
ಅದನ್ನು ಹೇಗೆ ಹೇಳ್ತೀರಿ ನೀವು? ಉಳ್ಕೊಂಡಿದೆ ಅಂತ ಹೇಗೆ ಹೇಳ್ತೀರಿ? ಎಸ್, ಹಾಂ,
ಈಗ ನೋಡಿ, ಈಗ ಮೈಸೂರಲ್ಲಿ ಪ್ರತಾಪ್ ಸಿಂಹ ಒಕ್ಕಲಿಗರು, ಅವ್ರಿಗೆ ಟಿಕೆಟ್ ಸಿಗೋದಿಲ್ಲ.
ಹ್ಞೂ ಹ್ಞೂ
ಸದಾನಂದ ಗೌಡರಿಗೆ ಟಿಕೆಟ್ ಸಿಗೋದಿಲ್ಲ, CT ರವಿಯವ್ರಿಗೂ ಸಿಗೋದಿಲ್ಲ.
ಹ್ಞೂ
ಅವರು JDS ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇರೋ 3 ಮೂರು ಅಭ್ಯರ್ಥಿಗಳ ನಿಲ್ಲಿಸ್ಕೊಳ್ಳಬೇಕಾದಂಥ ಅವಕಾಶ ಇರುವಂಥದ್ರಲ್ಲಿ ಮೂರರಲ್ಲಿ ಮೂರು ಅವರೇ ನಿಂತ್ಕೊಳ್ತಾರೆ. ಸೊ ಒಂದು SC ಆಗಿರೋ ಕಾರಣಕ್ಕೆ ಬಿಟ್ಕೊಟ್ಟಿದ್ದಾರೆ, ಬಿಟ್ಟರೆ ಅದು SC ಅಲ್ದಿದ್ರೆ ಅದು ಕೂಡ ಅವರು ಯಾರಾದರೂ ಅವ್ರ ಮನೆ ಮಹಿಳೆಯರಂತಂದು ನಿಲ್ಲಿಸ್ಕೊಳ್ತಾ ಇದ್ರು. ಸೊ ಇದು ಇರೋದು ವಾಸ್ತವ. ಒಕ್ಕಲಿಗರಿಗೋಸ್ಕರ ನಾವು ಇದ್ದೀವಿ ಅಂತ ಹೇಳುವಂಥ ಜನ ಒಕ್ಕಲಿಗರನ್ನು ಯಾರನ್ನೂ ಬೆಳೆಸದಂತೆ, ಯಾರೂ ಮೇಲ್ ಬರದಂತೆ ತಡೆದಂಥ ಒಂದು ಕುಟುಂಬ ಅದು. ಆ ಕುಟುಂಬ ರಾಜಕಾರಣ ಮಾಡುವಂಥ ಒಂದು ಪಕ್ಷವನ್ನು ಖಂಡಿತವಾಗ್ಲೂ ಒಕ್ಕಲಿಗರು ಸಹಿಸ್ಕೊಳ್ತಾ ಇಲ್ಲ. ಮೊನ್ನೆ ಮೊನ್ನೆ ನೋಡಿದಂಥ ಈ ಕೆರೆಗೋಡು ಮಂಡ್ಯದಲ್ಲಿ ನಡೆದಂಥ ಒಂದು ಘಟನೆ ಏನಿದೆಯಲ್ಲ, ಇವರು ಅದೆಷ್ಟು ದೊಡ್ಡದಾಗಿ ಅದಕ್ಕೆ ಬಂದಿಗೆ ಅವಕಾಶ ಬಂದ್ ಮಾಡೋದಕ್ಕೆ ಕರೆ ಕೊಟ್ಟರು. ಯಾರು ಕೂಡ ಮಂಡ್ಯದ ಸ್ವಾಭಿಮಾನಿ ಜನರು, ಒಕ್ಕಲಿಗರು ಯಾರು ಕೂಡ ಅವ್ರಿಗೆ ಸಪೋರ್ಟ್ ಮಾಡಲಿಲ್ಲ. ಆ ಬಂದಿಗೆ ಕರೆ ನೀಡಿದ್ರು ಕೂಡ ಒಬ್ಬರು ಕೂಡ ಸ್ಪಂದಿಸಲಿಲ್ಲ. ಅಲ್ಲಿಯೇ ಅವರ ಸೋಲು ಕಟ್ಟಿಟ್ಟ ಬುತ್ತಿ, ಅದು ಕಣ್ಣಿಗೆ ಕಾಣಿಸ್ತದೆ ಅದು. ಅಂಥ ಸೋಲನ್ನ ಇವರು ಈಗ ಎದುರೆ.
ನನ್ನ ಸ್ನೇಹಿತರು ಒಬ್ಬರು ಸಪೋರ್ಟ್ ಕೊಡ್ಲಿಲ್ಲ ಅಂತಾರೆ, ಮಾಧ್ಯಮದವ್ರು ಏನ್ ತೋರ್ಸಿದ್ರು ನನಗಂತೂ ಗೊತ್ತಾಗ್ತಾ ಇಲ್ಲ.
ಮತ್ತೊಂದು ಏನು ಗೊತ್ತಾ, ಈಗ ಗೆದ್ದಿರೋದು ಕುಮಾರಸ್ವಾಮಿಯವರು ಅವ್ರ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ಅವರಿಗೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ.
ಇರಿ. ಹ್ಮ್ ಹ್ಮ್
ಅವರು ಅದನ್ನು ಬಿಟ್ಟು ಮಂಡ್ಯಕ್ಕೆ ಹೋಗ್ತಾರೆ. ಮಂಡ್ಯದಲ್ಲಿ ಅಲ್ಲಿರುವಂಥ ನಾಯಕರು ಈಗ ಆಲ್ರೆಡಿ ಅವರನ್ನ ನಂಬ್ಕೊಂಡಂಥ ಜನರು ಈಗ ಆಲ್ರೆಡಿ ಬೇರೆ ಬೇರೆ ಪಕ್ಷಗಳನ್ನು ಸೇರ್ಕೊಂಡಾಗಿದೆ. ಅವ್ರಿಗೆ
ಲೋಕಸಭೆಗೆ ನೀವು ಹೇಳ್ತಾ ಇರೋದು ಇದಕ್ಕೆ ಗ್ರಾಮಾಂತರಕ್ಕೆ ನಿಲ್ಬೇಕಾಗಿತ್ತು ಅಂತನಾ?
ಅಲ್ಲ, ಅವ್ರು ನಿಂತು ಅಲ್ಲಿ MLA ಎಲ್ಲಿ ಅವರು MLA ಅವ್ರ ಕ್ಷೇತ್ರ ಅದು ಈಗ ಸ್ಪರ್ಧಿಸ್ತಾ ಇರುವಂಥ ಕ್ಷೇತ್ರ.
ಹಾಂ, ಅಲ್ಲ ಇರ್ಬೋದು, ಅಲ್ಲ MLA ಇರ್ಬೋದು, ಆಯಿತು. ಅಲ್ಲಿ ನಿಲ್ಬೇಕು ಅಂತ ಹೇಳ್ತಾ ಇದ್ದೀರಿ.
ಅವರಿಗೆ ಅಲ್ಲಂತೂ ಅಲ್ಲಿ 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 ನಿಲ್ಲಬೇಕು ಅಂತ ನಾ ಹೇಳೋದಿಲ್ಲ.
ಅಲ್ಲ, ಅಲ್ಲೇ ನಿಲ್ಬೇಕು ಅಂತ ಏನಿಲ್ವಲ್ಲ, ಅಲ್ಲಿ ಇನ್ನೊಂದು ಅಲ್ಲಿ ಅಭ್ಯರ್ಥಿ
ಅಲ್ಲ, ಒಬ್ಬ
ಆದ್ರೆ ಆದ್ರೆ
ಹಾಕಿದಾರಲ್ಲ,
ರಾಜ್ಯ ಮಟ್ಟದ ನಾಯಕನ್ನ ಚನ್ನಪಟ್ಟಣಕ್ಕೆ ಸೀಮಿತ ಮಾಡಕ್ ಹೋಗ್ತಾರೆ.
ಆದ್ರೆ ಆದ್ರೆ ಏನಾಗ್ತದೆ, ಆದ್ರೆ ಅಲ್ಲ ಆದ್ರೆ ಏನಾಗ್ತದೆ,
ಇವರ ಸಂಕುಚಿತ
ಅಭ್ಯರ್ಥಿ ಹಾಕಿದಾರಲ್ಲ ಅಲ್ಲಿ.
ಅಲ್ಲಲ್ಲ
ಮನೋಭಾವನೆ
ಹಾಂ,
ಆದ್ರೆ ಏನಾಗತ್ತೆ, ಅಲ್ಲ ಆದ್ರೆ ಏನಾಗತ್ತೆ ಅವ್ರಿಗೆ ಸೋಲಿನ ಸುಳಿವು.
ಎಂತದ್ದು ತೋರಿಸ್ತಾ ಐತೆ.
ಈಗ ನೀವು ಗೆಲ್ಲೋದಕ್ಕೆ ಅವಕಾಶ ಇದ್ದರೆ ನೀವ್ಯಾಕೆ BJP ಬಿಟ್ಕೊಡ್ತೀರಿ ಟಿಕೆಟನ್ನ? ನೀವೇ ನಿಂತ್ಕೊಳ್ತೀರಿ. ಈಗ ನೀವು BJPಗೆ ಕಳಿಸಿ, ಅವರ ಅಳಿಯನನ್ನು BJP ಕಳಿಸಿ, ಸ್ಟ್ರಾಟರ್ಜಿ ಆದ್ರೆ ಅವ್ರಿಗೆ ಸೋಲಿನ ಸುಳಿವು.
ಸ್ಟ್ರಾಟಜಿ.
ಅವರನ್ನ ಅವರ ಸೇಫ್ ಕ್ಷೇತ್ರಕ್ಕೆ ಕಳಿಸ್ಬೋದಿತ್ತು. ಮಂಜುನಾಥ್ ಅವ್ರನ್ನ ಅವರು ಸೇಫ್ ಅಂತ ಅಂದ್ಕೊಂಡಿದ್ರೆ ಅಲ್ಲಿ ಕಳಿಸ್ಬೋದಿತ್ತು, ಅವರೇ ನಿಂತ್ಕೊಳ್ಬೋದಾಗಿತ್ತು. ಸೊ ಅದಲ್ಲ, ಅಲ್ಲಿ
ಅಲ್ಲ, ಇವ್ರು ಹೇಳ್ದಂಗೆ ನಾವು ನಿಲ್ಸ್ಬೇಕಾ ಕ್ಯಾಂಡಿಡೇಟ್ಗಳನ್ನ?
ಸೋಲಿನ ಸುಳಿಯಲ್ಲಿ ನಿಂತ್ಕೊಂಡಾಗಿದೆ. ಒಂದು ಅವ್ರ ವಿಚಾರ ಇರಲಿ ಬಿಡಿ. ಆದರೆ ಕಾಂಗ್ರೆಸ್ ಪಕ್ಷ ಇವತ್ತಿನ ಈ ಚುನಾವಣೆಯಲ್ಲಿ 8 ಜನರಿಗೆ ಒಕ್ಕಲಿಗರಿಗೆ ಅವಕಾಶ ನೀಡಿದೆ, 8 ಜನರಿಗೆ ಅವಕಾಶ ನೀಡಿದೆ. ಆಯ್ತಾ? ಒಕ್ಕಲಿಗರನ್ನ ನಾವು ಒಟ್ಟೊಟ್ಟಿಗೆ ಕರೆದುಕೊಂಡು ಹೋಗೋ ಪ್ರಯತ್ನ, ಒಕ್ಕಲಿಗರೇ ನಾಯಕತ್ವ ವಹಿಸಿಕೊಂಡಿರುವಂಥ ಪಕ್ಷ ಇದು. ನಮ್ಮ ಅಧ್ಯಕ್ಷರು ಒಕ್ಕಲಿಗರು.
ಹ್ಮ್
ಸೊ ಮತ್ತೆ ನೋಡಿ, ನಮ್ಮ ಈ ಈ ಮಂತ್ರಿಮಂಡಲದಲ್ಲಿ ಇರಿಗೇಷನ್, ರೆವಿನ್ಯೂ, ಮತ್ತೆ ಬೆಂಗಳೂರು ಡೆವಲಪ್ಮೆಂಟ್ ಅತ್ಯಂತ ದೊಡ್ಡ ದೊಡ್ಡ ಹುದ್ದೆಗಳು. ಈ ಬಾಲಕೃಷ್ಣ ಅವರನ್ನ ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡಿದಂಥ ಈ ಜನತಾದಳ ನೆಗ್ಲೆಕ್ಟ್ ಮಾಡಿತ್ತು. ಅವರು ಕೂಡ ಈ ನಮ್ಮ ಪಕ್ಷದಲ್ಲಿ ಇವತ್ತು
ಕಾಂಗ್ರೆಸ್ ಒಕ್ಕಲಿಗರ ಪಕ್ಷನ?
ಮಿನಿಸ್ಟರ್ ಮಾಡ್ತೀರಾ ಬಾಲಕೃಷ್ಣ ಅವ್ರನ್ನ?
ಕಾಂಗ್ರೆಸ್ ಒಕ್ಕಲಿಗರ ಪಕ್ಷನ?
ಒಕ್ಕಲಿಗರನ್ನು
ಒಂದ್ ನಿಮಿಷ
ಕಾಂಗ್ರೆಸ್ ಈಗ
ಪ್ರೀತಿಸುವ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಒಕ್ಕಲಿಗರನ್ನೇ ಮಿನಿಸ್ಟರ್ ಮಾಡ್ಬಿಡುತ್ತೆ
ಒಕ್ಕಲಿಗರನ್ನ ಅಲ್ಲ, ಒಕ್ಕಲಿಗರನ್ನು ಒಟ್ಟೊಟ್ಟಿಗೆ ಕರೆದುಕೊಂಡು ಹೋಗಿ, ಒಕ್ಕಲಿಗರೇ ನಾಯಕರಲ್ವ?
ಕಾಂಗ್ರೆಸ್ ಒಕ್ಕಲಿಗರ ಪಕ್ಷನ?
ಈಗ ನಮ್ಮ ಪಕ್ಷದ ನಾಯಕರು ಯಾರು? ಪಕ್ಷದ ಅಧ್ಯಕ್ಷರು ಯಾರು ಇಲ್ಲಿ?
ಹ್ಮ್,
ಒಕ್ಕಲಿಗರ. ಹಾಗಾದ್ರೆ ಒಕ್ಕಲಿಗರು ನಮ್ಮ ಜೊತೆ ಇರಬೇಕಾ, ಅವ್ರ ಜೊತೆ ಇರಬೇಕಾ? ಈ ಪಕ್ಷದ ನಾಯಕರು, ಈ ಪಕ್ಷವನ್ನು ನಡೆಸ್ತಾ ಇರೋ, ಮುನ್ನಡೆಸ್ತಾ ಇರುವಂಥವ್ರು ನಾಯಕರು. ಪಕ್ಷ ಮತ್ತೆ ಪಕ್ಷವನ್ನ ಇನ್ನೂ ಕೂಡ ಮುಂದಿನ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಎಲ್ಲ ಅರ್ಹತೆ ಇರುವಂಥ ನಮ್ಮ ಅಧ್ಯಕ್ಷರು ಖಂಡಿತವಾಗ್ಲೂ ಅಧ್ಯಕ್ಷರ ಪರವಾಗಿ ಜನ ಈ 8 ಕ್ಷೇತ್ರದ ಏನು ಜನರಿದ್ದಾರೆ ಅವ್ರು ಕಂಪ್ಲೀಟ್ ನಮ್ಮ ಕಡೆ ಒಲವು ತೋರಿಸಿದ್ದಾರೆ.
ಎಸ್, ಆಯ್ತು, ಬನ್ನಿ.
ಈ ಬಾರಿ ಕೂಡ ಇದು ಮುಂದುವರಿತದೆ.
ಹಾಂ,
ಜನತಾದಳ ನೋಡಿ, ಹೇಳ್ತೀನಿ ಕೇಳಿ, ಕಳೆದ ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಕಳೆದ ಬಾರಿಯ ಈಗಲೂ ಇದೆ ಅಂತ ಹೇಳ್ತಾ ಇದ್ದೀರಿ ನೀವು. ಓಕೆ, ಈಗ ಅವ್ರು ಹೇಳಿದ್ರು ಒಂದು ಮಾತು ತಪ್ಪಿದ್ದಾರೆ, ಆಯ್ತಪ್ಪ ಒಂದು ಅವಕಾಶ ಕೊಟ್ವಿ ನಾವು, DK Shivakumar ಅವ್ರು ಕೇಳ್ಕೊಂಡ್ರು, ಒಕ್ಕಲಿಗರೆಲ್ಲ ಒಟ್ಟಾಕಿದ್ರು, ಓಟ್ ಹಾಕಿದ್ರು, ಆಯ್ತು ನಮ್ಮ ಸಮುದಾಯದ ಒಬ್ಬ ನಾಯಕ CM ಆಗ್ತಾನೆ, ಖುಷಿ ಆಯ್ತು, ಆಯ್ತಲ್ಲ, CM ಎಲ್ಲಾದ್ರೂ CM ಆಗ್ತಾರೆ ಅಂತಂದ್ರು,
ಈಗ ಒಂದು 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 ಒಂದೇ ಒಂದು ಒಂದು ಡೆಪ್ಯೂಟಿ ಸಿಎಂ ಆಗಿದ್ದಾರೆ, ಪಕ್ಷದ ಅಧ್ಯಕ್ಷರಾಗಿದ್ದಾರೆ. deputy ಸಿಎಂ ಅಲ್ಲ ಅಲ್ಲ, ಇಲ್ಲಿ ಕೇಳಿ, ಈಗ
ಸಾಂವಿಧಾನಿಕ ಹುದ್ದೆನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಅದನ್ನ ಮಾತನ್ನ ಉಳಿಸ್ಕೊಂಡಿಲ್ಲ.
ನಿಮಗೆ ಪಕ್ಷದ ನಾಯಕರು, ನಮ್ಮ ಪಕ್ಷದ ನಾಯಕರು, ಪಕ್ಷದ ಅಧ್ಯಕ್ಷರು, ಡೆಪ್ಯೂಟಿ ಸಿಎಂ ಮತ್ತೆ ನಮ್ಮ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥವ್ರು ಕೂಡ ಪ್ರಮುಖರು.
ಹಾ,
ಸೊ ಆ ವಿಚಾರವನ್ನು ಬಿಡಿ. ಮತ್ತೆ ಅವರಿಗೆ ವಯಸ್ಸು ಕೂಡ ಇದೆ, ನಾಯಕತ್ವದ ಗುಣಗಳು ಕೂಡ ಇದ್ದಾವೆ, ಅವರೊಂದು ದಿನ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಆ ವಿಚಾರವನ್ನು ಬಿಡಿ.
ಓಕೆ, ಆಯ್ತು,
ಜನರು ಕೂಡ ನಮ್ಮ ಜೊತೆ ಇದ್ದಾರೆ, ಅದರಲ್ಲೇನಿಲ್ಲ.
ರೈಟ್.
ಒಂದೇ ಒಂದು ಪಾಯಿಂಟ್ಗಳನ್ನು ಹೇಳಿಸ್ಬಿಡ್ತೀನಿ.
ಹಾ,
ಯಾಕೆ ಜನತಾದಳ ಈ ಬಾರಿ ನೋಡಿ, ರೇವಣ್ಣನವರ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದರು?
ಹ್ಮ್ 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 ಹ್ಮ್
ರೇವಣ್ಣನವರು ಎಷ್ಟು ಲೀಡಲ್ಲಿ ಗೆದ್ದಿದ್ದಾರೆ ಅವರು? ರೇವಣ್ಣನವರ ಲೀಡ್ ನೋಡಿದ್ದೀರಿ, ಮತ್ತೆ ರಾಮನಗರ ಚನ್ನಪಟ್ಟಣದಲ್ಲಿ ನಮ್ಮ ಕುಮಾರಸ್ವಾಮಿ ಅವರ ಲೀಡ್ ನೋಡಿದ್ದೀರಿ. ಯಾವ್ಯಾವ ಲೀಡ್ಗಳನ್ನು ತೆಗೆದುಕೊಂಡು ಗೆದ್ದವರು ಅವರು?
ಹ್ಮ್ ಹ್ಮ್.
ಈಗ ಯಾವುದೇ ಅತ್ಯಂತ ಸಮೀಪದಲ್ಲಿ ಸೋಲುವ ಹತ್ತಿರದಲ್ಲಿ ಬಂದು ನಿಂತ್ಕೊಂಡಂತ ಈ ಅಭ್ಯರ್ಥಿಗಳು ಮತ್ತೆ ಗೆಲ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ, ಮತ್ತು ನಿಜಕ್ಕೂ ಸೋಜಿಗ.